ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ HARANAYAKA. ನಾನಿವತ್ತು ಕುಮಾರಂ ಬೆಟ್ಟಕ್ಕೆ ಬಂದಿದ್ದೆ. ನನಗೊಂದು ಮಾಹಿತಿ ಬಂತು, ಕುಮ್ಮಟದುರ್ಗದಲ್ಲಿರುವ ಜೈನ ಬಸದಿಯನ್ನು ನಿಧಿಗಳ್ಳರು ತೋಡಿಬಿಟ್ಟಿದ್ದಾರೆ ಅಂತ. ತುಂಬ ದುಃಖನೂ ಆಯಿತು. ಯಾಕಂದರೆ ಕುಮ್ಮಟದುರ್ಗವನ್ನು ಬಗೆಯದವರೇ ಇಲ್ಲ ಅನ್ನೋದಾಗ್ಬಿಡುತ್ತೆ. ಸಿಕ್ಕಾಪಟ್ಟೆ ಕುಮಾರರಾಮ ಬೆಟ್ಟವನ್ನು ತೋಡ್ತಾ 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 ನಿಧಿಗಳ್ಳರು ಸಂಪೂರ್ಣವಾಗಿ ಹಾಳು ಮಾಡಬೇಕಾದ್ರೆ, ಜೈನ ಬಸದಿ, ಜೈನರು ಏನೆಲ್ಲ ಎಷ್ಟೆಲ್ಲ ತ್ಯಾಗಕ್ಕೆ ಹೆಸರಾದವರು, ಆ ಜೈನ ಬಸದಿಯಲ್ಲಿ ಕೂಡ ನಿಧಿ ಇದೆ ಅಂತೇಳಿ ನಮ್ಮ ಆಧುನಿಕ ಸುಲ್ತಾನರು, ನಮ್ಮ ಜನನೇ ಸ್ಥಳೀಯರು ಆ ಹಣದ ಆಸೆಗೆ ದುಡಿಲಾರ್ದೆ ಒಮ್ಮೆಲೆ ಶ್ರೀಮಂತರಾಗಬೇಕಂತ ಆಸೆಗೆ ನಮ್ಮ ಪಾರಂಪರಿಕ ಸ್ಮಾರಕಗಳನ್ನು ಯಾವ ರೀತಿ ಹಾಳು ಮಾಡ್ತಾರೆ ಅನ್ನೋಕ್ಕೆ ತುಂಬ ನೋವು ಅನಿಸ್ತು. ಕಣ್ಣಲ್ಲಿ ನೀರು ಬರ್ತದೆ. ಯಾಕಂದರೆ ನಾವು ಕುಮ್ಮಟದುರ್ಗ ಅಭಿವೃದ್ಧಿ ಆಗಲಿ, ನಾಲ್ಕು ಜನ ಬರಲಿ, ಅವ್ರಿಗೆ ಇತಿಹಾಸ ಗೊತ್ತಾಗಲಿ ಅಂತೇಳಿ ಸಾಕಷ್ಟು ನಾವು ವೀಡಿಯೋಗಳನ್ನು ಮಾಡೋದ್ರ ಮುಖಾಂತರ ಅದನ್ನು ಜನರಿಗೆ ತಲುಪಿಸುವಂಥ ಕಾರ್ಯ ಮಾಡ್ತಿದ್ದೀವಿ. ಆದರೆ ಸ್ಥಳೀಯರ ಈ ರೀತಿಯ ಒಂದು ಅಸಹಕಾರ, ಗೊತ್ತಿದ್ರು ಕೂಡ ಯಾರು ಕೂಡ ಏ ನಮ್ಗೆ ಯಾಕಪ್ಪ ಅಂತೇಳಿ ಸುಮ್ಮನೆ ಇರುವಂಥ ಧೋರಣೆ ಕೂಡ ನಿಧಿಗಳರಿಗೆ ಬೆಂಬಲವಾಗಿರುವಂಥದ್ದು. ನೀವು ನೋಡ್ತಿರ್ಬೋದು, ಸುಮಾರು 15 ಫೀಟ್ ಒಳಗಡೆ ತೋಡಿದ್ದಾರೆ. ಬಹುಶಃ ಆ ಜೈನ ಮುನಿಯ ಆತ್ಮ ಎಷ್ಟೆಲ್ಲ ನೊಂದ್ಕೊಂಡಿರ್ಬೋದು. ಯಾಕಂದರೆ ಅವರು ಒಂದು ಜೀವಿ ಕೂಡ ಸಾಯಬಾರ್ದು ಅಂತೇಳಿ ಬದುಕಿದವರು. ಅವರು ಅಂಥವರ ಗುಡಿಯಲ್ಲಿ ನಿಧಿ ಇದೆ ಅಂತೇಳಿ ನಮ್ಮ ಜನ ಹುಡುಕಿದ್ದಾರೆ. ಅದನ್ನ ತೋರಿಸ್ತೀನಿ, ಎಷ್ಟೊಂದು ಆಳ ಇದೆ ಅಂತ. ಬನ್ನಿ. ನೀವು ನೋಡ್ತಾ ಇದ್ರಲ್ಲ, ಎಷ್ಟು ದೊಡ್ಡ ಬಾವಿ ರೀತಿ, ಬಹುಶಃ ಬರಗಾಲ ಬೀಳುತ್ತೇನಪ್ಪ, ನಮಗೆ ಬಾವಿ ತೋಡಲೇಬೇಕು ಅನ್ನೋ ರೀತಿ ತೋಡಿದ್ದಾರೆ. ತುಂಬ ಆಳಕ್ಕಿದೆ. ಇಷ್ಟು ಕೆಳಮಟ್ಟದಲ್ಲಿ ಕೆಳಗಡೆ ಗುಡ್ಡ ಕಲ್ಲು ಬರೋವರೆಗೂ ಕೂಡ ತೋಡ್ಕೊಂಡಿದ್ದಾರೆ. ಎಷ್ಟು ಜನ ನಾವು ಇತಿಹಾಸ ಶೂನ್ಯರು, ಪ್ರಜ್ಞೆ ಇಲ್ಲದವರಾಗಿ ಅನಾಗರಿಕರಾಗಿದ್ದೀವಿ ಅನ್ನೋದಕ್ಕೆ ಈ ಕುಮ್ಮಟದುರ್ಗದ ಜೈನ ಬಸದಲ್ಲಿ ತೋಡಿರುವ ಈ ಗುಂಡಿಯ ಸಾಕ್ಷಿ. ಇನ್ನಾದರೂ ಕೂಡ ಕುಮಾರರಾಮ ಅವರಿಗೆ ಸದ್ಬುದ್ಧಿಯನ್ನು ಕೊಡಲಿ, ಈ ಥರದ ಘಟನೆಗಳು ಮತ್ತೊಮ್ಮೆ ಮರುಕಳಿಸಬಾರ್ದಂತ ಆತನಲ್ಲಿ ಬೇಡ್ಕೊಳ್ತಾ, ನಮಗೆ ಇದಕ್ಕೆ ಸಂಬಂಧಪಟ್ಟಂಥ ASIನವರು, ಪುರಾತತ್ವ ಇಲಾಖೆಯವರು ಇದ್ರ ಬಗ್ಗೆ ಗಮನ ಹರಿಸ್ಬೇಕು. ಇಲ್ಲಿ ಕೂಡ ಗಸ್ತನ್ನು ಹಾಕ್ಬೇಕಂತೇಳಿ ಈ ವಿಡಿಯೋ ಮೂಲಕ ಕೇಳ್ಕೊತಾ ಇದ್ದೀನಿ.